ನಮಸ್ಕಾರ ಬಂಧುಗಳೇ, ತುಮಕೂರಿಂದ ಚಂದ್ರು. ನೋಡಿ, ಇದು K S R T C ಹೊಸ ಬಸ್ ಸ್ಟಾಂಡ್ ತುಮಕೂರಿನಲ್ಲಿ ಆಗಿರೋದು. ಸರ್ಕಾರದವರು ಒಳ್ಳೆ ಯೋಜನೆ ಕೊಟ್ಟಿದ್ದಾರೆ. ಇದು ಯಾವತ್ತೋ ಆಗಬೇಕಾಯ್ತು, ಏನೋ ಆಗಬೇಕಾಯ್ತು, ಇಷ್ಟೊತ್ತಿಗೆ ಹದಿನೈದು ಇಪ್ಪತ್ತು ವರ್ಷ ಆಗಿ ಹಳೇದೇ ಆಗಬೇಕಾಯ್ತು ಈ ಒಂದು ಬಸ್ ನಿಲ್ದಾಣ. ಪರವಾಗಿಲ್ಲ, ತಡವಾದ್ರೂ ಅಡವಾಗಿ ಮಾಡಿದ್ದಾರೆ. ಮೇಲ್ಗಡೆ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ನೋಡಿರಿ. ಮೇಲ್ಗಡೆ ಬಸ್ಸೆಲ್ಲ ನಿಂತಿದೆ, ಅಲ್ಲೆಲ್ಲ ಹೋಗೋದು ಬರಲಿಕ್ಕೆಲ್ಲ ಅನುಕೂಲ ಆಗಿದೆ. ಇಲ್ಲಿ ನೋಡಿ, ಸೀರಿಯಲ್ ನಂಬರ್ ಹನ್ನೆರಡು ಅಂತ ಕೊಟ್ಟಿದ್ದಾರೆ. ಈಗ ಹತ್ತರ ಪಕ್ಕದಲ್ಲಿ ಹನ್ನೆರಡು ಇದೆ. ಇದೆಲ್ಲ ಚೆನ್ನಾಗಿ ಮಾಡಿದ್ದಾರೆ. ನಾವು ಮಾಡಿಯೋ ಮಾಡಿಲ್ಲ ಅಂತಂದರೆ ಯಾರೂ ಒಪ್ಪಲ್ಲ, ಜನನೂ ಒಪ್ಪಲ್ಲ, ಸರ್ಕಾರನೂ ಒಪ್ಪಲ್ಲ. ನೋಡಿ, ಎಲ್ಲ ಮೇಲ್ಗಡೆ ಎಲ್ಲ ಬಸ್ಗಳೆಲ್ಲ ನಿಂತಿದೆ, ಚೆನ್ನಾಗಿ ಮಾಡಿದ್ದಾರೆ. ಇನ್ನೂ ಹಲವಾರು ಕಾರ್ಯಕ್ರಮ ಆಗಬೇಕು. ಇಲ್ಲ, ತುಮಕೂರಿನಲ್ಲಿ ಬೆಳೆದಿಲ್ಲ, ಏನೂ ಬೆಳೆದಿಲ್ಲ. ಸುಮ್ಮನೆ ಮನೆಗಳು ಕಟ್ಕೊಂಡು ಲಕ್ಷಾಂತರ ಮನೆಗಳಾಗಿದ್ದಾವೆ ಅಷ್ಟೇ, ಏನು ಯೋಜನೆ ಆಗಿಲ್ಲ. ಪಾರ್ಕ್ ತಗೊಳ್ಳಿ, ಪಾರ್ಕೆಲ್ಲ ಹೊಲಸು. ಯಾವುದೋ ಒಂದು ಬಸ್ ಸ್ಟ್ಯಾಂಡ್ ತಗೊಳ್ಳಿ, ಬಸ್ ಸ್ಟ್ಯಾಂಡೆಲ್ಲ ಹೊಲಸು. ಆ ಭದ್ರಮ್ಮ ಛತ್ರದಲ್ಲಿ ಮಾಡಿದ್ದಾರೆ ಮಹಾನುಭಾವರು, ಹಾಂ, ಸ್ಮಾರ್ಟ್ ಸಿಟಿ ಅಂತ ಮಾಡಿರ್ತಾರೆ. ನಾಲ್ಕು ಗಿಡ ಹಾಕ್ತಾರೆ, ಅದಕ್ಕೆ ಒಂದು ಲಕ್ಷನ ಎರಡು ಲಕ್ಷನ ಬಿಲ್ ಮಾಡಿಬಿಟ್ಟು ಅದೆಲ್ಲ ನೋಡಿ ಹಾಳು ಬಿಟ್ಟಿದ್ದಾರೆ. ಆ ತೋಟಗಾರಿಕೆ ಮುಂಭಾಗದಲ್ಲೇ ಏನೋ ಒಂದು ಬೋರ್ಡ್ ಥರ ಮಾಡಿದ್ದಾರೆ, ಅದು ಹೋಗಿಲ್ಲ. ಹೋಗ್ಬೇಕು ಒಂದಿನ ವೀಡಿಯೋ ಮಾಡ್ಕೊಂಡು ನಮ್ಮ ಮಹಾನುಭಾವರಿಗೆ ಹಾಕಬೇಕು. ಮಹಾನುಭಾವರುಗಳೆಲ್ಲ ಸರಿ ಮಾಡ್ತಾರೆ ಪಾಪ. ನಾವು ಯಾರೋ ಸಾರ್ವಜನಿಕವಾಗಿ ಪರವಾಗಿ ಹೇಳಿದಾಗ ನಮ್ಮನ್ನು ಒಬ್ಲೇಜ್ ಮಾಡ್ತಾರೆ ಜನ, ಅಧಿಕಾರಿಗಳಾಗಲಿ ಯಾರಾಗಲಿ ಪಾಪ ಒಳ್ಳೇದು ಮಾಡ್ತಾರೆ. ನಮಗೂ ಈ ಸಾರ್ವಜನಿಕವಾಗಿ ಜನಗಳು ಹೇಳ್ತಾರೆ, Chandranna ಅಲ್ಲಿ ಕಸ ಎತ್ತಿಲ್ಲ, ಇಲ್ಲಿ ಎತ್ತಿಲ್ಲ, ಅಲ್ಲಿ ಎತ್ತಿಲ್ಲ ಅಂತ ಹೇಳ್ತಾನೆ ಇರ್ತಾರೆ. ಅದನ್ನೇ ಇಲ್ಲಪ್ಪ, ನೀವು ಮಹಾನುಭಾವರು ರಾಜಕಾರಣಿಗಳಿಗೆ ಹೇಳಿ ಗೆದ್ದಿದಾರಲ್ಲ ಮಹಾನುಭಾವ್ರಿಗೆ ಹೇಳ್ರಿ, ಅಧಿಕಾರಿಗೆ ಹೇಳ್ರಿ, ಇಲ್ಲ Chandranna ನೀವು ಅಲ್ಪ ಸ್ವಲ್ಪ ಮಾಡಿ ಸಹಾಯ ಮಾಡ್ತೀರ Chandranna ಮಾಡಿ ಅಂತೇಳಿ ನಮಗೆ ಗೋಗರಿತಾರೆ ಪಾಪ. ಏನು ಮಾಡೋದು, ಕೆಲಸಗಳಾಗಲ್ಲ. ಮೊನ್ನೆ ಒಂದು ಜಯನಗರದಲ್ಲಿ ಯಾವುದೋ ಮನೆ ಮುಂದೆ ನಾಯಿ ಬಿದ್ದಿತ್ತು. ಈ ನಮ್ಮ ಮಹಾನಗರ ಪಾಲಿಕೆಯವರು ಅಸಡ್ಡೆ ತಂದಲ್ಲಿ ವರ್ತಿಸ್ತಾಯಿದ್ರು. ಆ ನಾಯಿನ ನನಗೊಂದು ಫೋಟೋ ಹಾಕಿದರು. ಆ ಫೋಟೋ ಹಾಕಿದ ಬೆಳಗ್ಗೆ ಏಳು ಗಂಟೆಗೆ ತೆಗೆಸ್ದೆ. ಪಾಪ ಅಧಿಕಾರಿ ವರ್ಗದಲ್ಲಿ ಆ ಒಂದು ಏನಿದೆಯೋ ಅವರೆಲ್ಲ ತೆಗ್ಸಿ ಏನೋ ಒಂದು ಮಾಡಿದರು, ಮಾಡಿ ನನಗೆ ವಾಪಸ್ ಮಾಡಿದ್ರು. ಇಲ್ಲ ಸಾಹೇಬ್ರೆ, ತೆಗ್ಸಿದ್ದೀನಿ, ತೆಗೆಸ್ಬಿಟ್ಟು ಅದನ್ನು ರೆಡಿ ಮಾಡಿಸಿದ್ದೀನಿ ಅಂತೇಳಿ ಮತ್ತೆ ತಿರ್ಗಾ ವಾಟ್ಸಪ್ಪಲ್ಲಿ ಅವ್ರು ಕಳಿಸಿದ್ರು, ಇಲ್ಲ ಸಾಹೇಬ್ರೆ ಕಳಿಸಿ ತೆಗ್ಸಿದ್ದಾರೆ ಪಾಪ ಅವರು ಅಂತೇಳಿ. ನಾನು ಮಹಾನಗರ ಪಾಲಿಕೆಗೆ ಒಂದು thanks ಹೇಳಿದೆ, ಧನ್ಯವಾದ ಹೇಳಲೇಬೇಕಲ್ವ. ನಾವು ಏನು ಫಸ್ಟಿಗೆ ದಾಮ್ ದುಮ್ಮಂದು ಮಾಡಿರ್ತೀವೋ ಅದಾದಮೇಲೂ ಕೂಡ ಅವರಿಗೆ ಒಂದು ಧನ್ಯವಾದ ಅಭಿನಂದನೆ ಹೇಳಬೇಕು. ಆವಾಗಲೇ ನಮ್ಮ ಸಾವ್ಕ ಸಾಹೇಬ್ರುಗಳಿಗೆ ಒಳ್ಳೇದಾಗೋದು, ನಮಗೂ ಒಳ್ಳೇದಾಗುತ್ತೆ. ನಮಗೂ ಹೆಸರಿರುತ್ತೆ, ಅವ್ರಿಗೂ ಹೆಸರಿರುತ್ತೆ. ನೋಡಿ, ಚೆನ್ನಾಗಿ ಮಾಡಿದ್ದಾರೆ ಪಾಪ. ಹಾಂ, ತುಂಬ ಚೆನ್ನಾಗಿ ಆಗಿದೆ. K S R T C bus ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದರಿಂದ ನಾವು ಇನ್ನೂ ಹೆಚ್ಚಿಗೆ ಡೆವಲಪ್ಮೆಂಟ್ ಮಾಡಿ ತುಮಕೂರು ಇನ್ನೂ ಬೆಳಿಬೇಕಾಗಿದೆ, ಬೆಳೆಸಬೇಕಾಗಿದೆ. ನೀವೆಲ್ಲ ಕಾನೂನು ರೀತಿಯಲ್ಲಿ ಮಾಡಿ ನಮಗೆ ಸಾರ್ವಜನಿಕ ಸಹಾಯ ಮಾಡಬೇಕಾಗಿ ನಾನು ಒಂದು ಮನವಿ ಮಾಡ್ತಾಯಿದ್ದೀನಿ. ಈ ಮನವಿನ ಸ್ವೀಕಾರ ಮಾಡಿ ಬಂಧುಗಳೇ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಜೈ ಕರ್ನಾಟಕ, ಜೈ ಕರ್ನಾಟಕ, ಜೈ ಭಾರತ, ಜೈ ಭಾರತ.